ಕಳಪೆ ಕಳಪೆ Thank you.
ಕಳಪೆ ಧನರಾಜ್ ಅವ್ರಿಗೆ ಕೊಡ್ತೀನಿ.
ನಾ ಮಾತಾಡ್ಬೇಕಾದ್ರೆ ನೀವ್ ಯಾಕ್ರಿ ಮಾತಾಡ್ತೀರಾ?
ಅರ್ಥ ಆಯ್ತಾ? ರೇ ಕುತ್ಕೊಳ್ರಿ ಸುಮ್ನೆ.
ಏ ಸುಮ್ನೆ ಅಹಂಕಾರ ಇದೆ ನಿಮ್ಗೆ.
ವ್ಯಕ್ತಿತ್ವದಲ್ಲಿ ಹನುಮನ್ನ ಕಂಪೇರ್ ಮಾಡಿದಾಗ ನಾನು ಒಂದು ಹೆಜ್ಜೆ ಹಿಂದೆ. ನಿನ್ನ ಅಕ್ಕಂದಿರ ಲಿಸ್ಟಿಗೆ ನನ್ನ ಸೇರಿಸ್. ಸಾರಿ ಹನುಮಂತ್.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹನುಮಂತನ ಮೇಲೆ ಗಂಭೀರ ಆರೋಪ ಮಾಡಿದ ಗೌತಮಿ ಹನುಮಂತನಿಗೆ ಕ್ಷಮೆ ಕೇಳಿದ್ದಾಳೆ. ಬಿಗ್ ಬಾಸ್ ಅಂದ್ರೆ ಆಟ ಅಷ್ಟೇ ಅಂದುಕೊಂಡ ಗೌತಮಿಗೆ ವ್ಯಕ್ತಿತ್ವದ ಪಾಠ ಮಾಡಿದ ಹನುಮಂತನಿಗೆ ಅಕ್ಕನ ಸ್ಥಾನ ಕೊಡ್ತೀಯ ಎಂದು ಅಂಗಲಾಚಿದ್ದಾಳೆ. ಟ್ರಂಪ್ ಕಾರ್ಡ್ ಪ್ಲೇಯರ್ನ ನಂಬಿ ತಪ್ಪು ಮಾಡಿದೆ ಎಂದು ಗಳಗಳನೆ ಅತ್ತು ಹನುಮಂತನ ವ್ಯಕ್ತಿತ್ವದ ಮುಂದೆ ನಾನು ಒಂದ್ ಹೆಜ್ಜೆ ಹಿಂದೆ ಇದ್ದೀನಿ ಎಂದು ಒಪ್ಪಿಕೊಂಡಿದ್ದಾಳೆ. ಮತ್ತೊಂದ್ ಕಡೆ ನಾಮಿನೇಷನ್ ಅಂತ ಬಂದಾಗ ಬಿಟ್ಟಿಯಾಗಿ ಸಿಗ್ತಾ ಇದ್ದ ಧನ್ರಾಜ್ ಬಿಗ್ ಬಾಸ್ ಮನೆಯಲ್ಲಿ ಸಿಡಿದೆದ್ದಿದ್ದಾರೆ. ಸುಮ್ಮನೆ ಕುತ್ಕೊಳ್ಳಿ ಎಂದು ರೇಗಿದ ಮೋಕ್ಷಿತಾಗೆ ಅಹಂಕಾರಿ ನೀವು ಎಂದು ಮೋಕ್ಷಿತಾಳನ್ನ ನಾಮಿನೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಏನಾಗ್ತಾ ಇದೆ ಬನ್ನಿ ನೋಡೋಣ. ಬಿಗ್ ಬಾಸ್ ಮನೆ ಅಂತ ಅಂದ್ರೆ ಆಟ ಚೆನ್ನಾಗ್ ಆಡ್ಬೇಕು, ಆಟದಲ್ಲಿ ಗೆಲ್ಬೇಕು, ಆಟ ಆಡಿದ್ರೆ ಇನ್ನಷ್ಟು ದಿನಗಳ ಕಾಲ ನಾವು ಬಿಗ್ ಬಾಸ್ ಮನೆಯಲ್ಲಿ ಇರ್ತೀವಿ, ಹಾಗೆ ಕ್ಯಾಪ್ಟನ್ ಬೇರೆ ಆಗ್ತೀವಿ, ಜೊತೆಗೆ ಕಿಚ್ಚನ ಚಪ್ಪಾಳೆ ಬೇರೆ ಸಿಗುತ್ತೆ, ಮತ್ತೆ ಕರ್ನಾಟಕದ ಜನರ ಮನದಲ್ಲಿ ನಮ್ಮ ಹೆಸರು ಅಚ್ಚಳಿಯದೆ ಉಳಿಯುತ್ತೆ. ಈ ರೀತಿಯಾಗಿ ಅಪನಂಬಿಕೆಯನ್ನ ಇಟ್ಕೊಂಡಿರುವಂತಹ ಸ್ಪರ್ಧಿಗಳಲ್ಲಿ ಗೌತಮಿ ಕೂಡ ಒಬ್ಬಳು. ಗೌತಮಿ ಬರೀ ಆಟದ ಬಗ್ಗೆ ಫೋಕಸ್ ಮಾಡಿ ವ್ಯಕ್ತಿತ್ವದ ಬಗ್ಗೆ ಯೋಚನೆನೇ ಮಾಡ್ಲಿಲ್ಲ. ಹೀಗಾಗಿ ಟ್ರಂಪ್ ಕಾರ್ಡ್ ಪ್ಲೇಯರ್ ತ್ರಿವಿಕ್ರಮ್ನನ್ನ ನಾನು ಆಯ್ಕೆ ಮಾಡಿಕೊಂಡು ಆ ನಿರ್ಧಾರವನ್ನ ಮಾಡಿದ್ದಕ್ಕಾಗಿ ಇವತ್ತು ನಾನು ಪಶ್ಚಾತ್ತಾಪ ಪಡುವಂತ ಸ್ಥಿತಿ ಬಂದಿದೆ ಅಂತ ಹೇಳಿ ಗಳಗಳನೆ ಅಳ್ತಾ ಇದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ. ಜೊತೆಗೆ ಹನುಮಂತನಿಗೆ ಸಾರಿಯನ್ನ ಕೇಳಿದ್ದಾರೆ. ಮತ್ತೆ ಹನುಮಂತನ ವ್ಯಕ್ತಿತ್ವದ ಮುಂದೆ ನನ್ನ ವ್ಯಕ್ತಿತ್ವ ಒಂದ್ ಹೆಜ್ಜೆ ಹಿಂದೆ ಇದೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ನೋಡಿ, ಹನುಮಂತನಕ್ಕಿಂತ ಗೌತಮಿ ದೊಡ್ಡವರು, ವಯಸ್ಸಿನಿಗಿಂತ ವಯಸ್ಸಿನಲ್ಲಿ ದೊಡ್ಡವರು. ಅಂಥದ್ರಲ್ಲಿ ಅವರ ವ್ಯಕ್ತಿತ್ವದ ಮುಂದೆ ನನ್ನ ವ್ಯಕ್ತಿತ್ವ ಒಂದ್ ಹೆಜ್ಜೆ ಹಿಂದೆ ಇದೆ ಅಂತ ಹೇಳಿ ಪ್ರಾಂಪ್ಟ್ ಆಗಿ ಒಪ್ಕೊಂಡಿದ್ದಾರೆ. ನೋಡಿ, ಹನುಮಂತನ ಮುಂದೆ ಅವರು ಈ ಹಿಂದೆ ಎಲ್ಲ ನೀವೆಷ್ಟು ಪ್ರಾಮಾಣಿಕ, ಮತ್ತೆ ನೀವು ನಿಷ್ಠಾವಂತ ಆಟಗಾರ, ಆಮೇಲೆ ನೀವು ಹಂಗೆ ನೀವು ಹಿಂಗೆ ಅಂತ ಹೇಳಿ ಬರೀ ಬಿಲ್ಡಪ್ಗಳ ಮಾತುಗಳನ್ನ ಹೇಳ್ತಾ ಇದ್ರು. ಮತ್ತೆ ಹನುಮಂತನ ಜೊತೆ ಕ್ಲೋಸ್ ಕೂಡ ಇದ್ರು, ಒಂದೊಳ್ಳೆ ಸ್ನೇಹ ಕೂಡ ಇತ್ತು. ಸೊ ಇವರಿಬ್ರು ಜೋಡಿ ಆದಾಗ ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇವರಿಬ್ಬರ ಮಧ್ಯೆ ಇರುತ್ತೆ. ಸೊ ಆಟವನ್ನು ಕೂಡ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ನಂಬಿಕೆ ಎಲ್ಲರಲ್ಲೂ ಕೂಡ ಮೂಡಿತ್ತು. ಈ ಸಂದರ್ಭದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಗೌತಮಿ ತ್ರಿವಿಕ್ರಮ್ನನ್ನ ನಾನು ಆಯ್ಕೆ ಮಾಡ್ಕೊಳ್ತೀನಿ, ಅವರ ಜೋಡಿ ಆಗ್ತೀನಿ, ಹನುಮಂತನನ್ನ ಕೈ ಬಿಡ್ತೀನಿ ಅಂದಿದ್ದು ಮಾತ್ರ ಎಲ್ಲರಿಗೂ ಕೂಡ ಶಾಕ್ ಆಗಿತ್ತು. ಮತ್ತೆ ಆ, ಗೌತಮಿಯನ್ನ ಆಗಿನಿಂದ ಇಷ್ಟಪಡುವಂತ ಸಂಖ್ಯೆ ಕೂಡ ಕಡಿಮೆ ಆಗ್ಲಿಕ್ಕೆ ಶುರುವಾಯಿತು. ಯಾಕೆ ಅಂತಂದ್ರೆ ಮುಗ್ಧ ಹನುಮಂತನನ್ನ ಈ ರೀತಿಯಾಗಿ ಇವರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಒಂದ್ ಸ್ವಲ್ಪ ಜನರಿಗೆ ಬೇಸರವೂ ಕೂಡ ತಂತು. ಯಾಕೆ ಅಂತಂದ್ರೆ ಮುಂದೆ ಮಾತ್ರ ಹನುಮಂತನ ಮುಂದೆ ಇವರು ಆಕಳದ ಮುಖ ಹಾಕಿಕೊಂಡು ಹಿಂದೆ ಇವರು ಕತ್ತೆ ಒದಕೆಯನ್ನ ಕೊಡ್ತಾ ಇದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಅನಿಸ್ತು. ಮತ್ತೆ ಇಲ್ಲಿ ವ್ಯಕ್ತಿತ್ವ ಇಂಪಾರ್ಟೆಂಟ್ ಅಂತ ನಾವು ಹೇಳಿದ್ವಿ. ಹನುಮಂತನ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಏನು ಅಂತ ಅಂದ್ರೆ, ಗೌತಮಿ ನಾನು ಟ್ರಂಪ್ ಕಾರ್ಡ್ ಪ್ಲೇಯರ್ ತ್ರಿವಿಕ್ರಮ್ನನ್ನ ಜೋಡಿಯಾಗಿ ಆಯ್ಕೆ ಮಾಡ್ಕೊಳ್ತೀನಿ ಅಂತ ಹೇಳಿ ಅವರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಪ್ಲೀಸ್ ನನ್ನನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತಾನೂ ಕೂಡ ತ್ರಿವಿಕ್ರಮ್ಗೆ ಬೇಡಿಕೆಯನ್ನ ಇಡ್ತಾರೆ. ಯಾರ ಮುಂದೆ? ಖುದ್ದಾಗಿ ಹನುಮಂತನ ಎದುರಿಗೆನೆ ಈ ಮಾತುಗಳನ್ನ ಹೇಳ್ತಾರೆ. ಆಗ ಕೊಂಚವೂ ಕೂಡ ಬೇಸರಗೊಳ್ಳದಂತ ಹನುಮಂತು ಅದನ್ನ ನಗ ನಗುತ್ತಲೇ ರಿಸೀವ್ ಮಾಡ್ಕೊಂತಾರೆ. ಯಾಕಂದ್ರೆ ಎಲ್ಲರ ವ್ಯಕ್ತಿತ್ವ ಒಂದೇ ರೀತಿ ಇರೋದಿಲ್ಲ, ಎಲ್ಲರೂ ವಿಭಿನ್ನವಾಗಿರ್ತಾರೆ ಅನ್ನೋ ಮನಸ್ಥಿತಿ ಮತ್ತೆ ಮೆಚುರಿಟಿ ಹನುಮಂತನಿಗೆ ಇದೆ. ನಂತರ ಗೌತಮಿಗೆ ತ್ರಿವಿಕ್ರಮ್ ಏನ್ ಮಾಡ್ತಾರೆ, ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ, ಭವ್ಯನ ಸೆಲೆಕ್ಟ್ ಮಾಡ್ಕೊಂತಾರೆ. ಆಗ ಮುಜುಗರಕ್ಕೆ ಒಳಗಾಗಿರುವಂತಹ ಗೌತಮಿ ಈಗ ಹನುಮಂತನ ಜೊತೆ ನನ್ನ ಸ್ನೇಹ ಬ್ರೇಕ್ ಆಗುತ್ತೆ, ಹನುಮಂತ ನನ್ನ ಜೊತೆ ಹೇಗೆ ಆಟ ಆಡ್ತಾರೆ ಏನೋ, ಮತ್ತೆ ಹನುಮಂತ ನನ್ನ ಜೊತೆ ಯಾವ ರೀತಿಯಾಗಿ ಕಮ್ಯುನಿಕೇಟ್ ಮಾಡ್ತಾರೆ ಏನೋ, ಈ ರೀತಿಯಾದಂಥ ಗೊಂದಲಗಳು ಇರುತ್ತೆ. ಆದ್ರೆ ಹನುಮಂತು ಅವ್ರು ಹೇಗಿದ್ರಲ್ಲ ಅದೇ ರೀತಿಯಾಗಿ ಅವರು ನಡೀತಾರೆ ವಿನಃ ಯಾವುದೇ ಒಂದು ಬದಲಾವಣೆ ಅವರಲ್ಲಿ ಇರೋದಿಲ್ಲ. ಅವ್ರ ಜೊತೆ ಹೇಗೆ ಊಟಕ್ಕೆ ಕೂರ್ತಿದ್ರು, ಅವ್ರ ಜೊತೆ ಹೇಗೆ ಮಾತಾಡ್ತಾ ಇದ್ರು, ಅವ್ರ ಜೊತೆ ಹೇಗೆ ವಾಕ್ ಮಾಡ್ತಾ ಇದ್ರು, ಇದೇ ಇದೆಲ್ಲವನ್ನು ಕೂಡ ಅವ್ರು ಹಂಗೆ ಮುಂದುವರಿಸಿದ್ರು. ಆದ್ರೆ ಗೌತಮಿಗೆ ಮಾತ್ರ ಇದೆಲ್ಲವೂ ಕೂಡ ಬೇಜಾರಾಗಕ್ ಶುರುವಾಯ್ತು. ನಾನು ಅಂತಹ ದೊಡ್ಡ ಗಂಭೀರ ಆರೋಪವನ್ನ ಮಾಡಿದ್ರು ಸಹಿತ ಹನುಮಂತು ಮಾತ್ರ ನನ್ನ ಬಗ್ಗೆ ಕಿಂಚಿತ್ತೂ ಕೂಡ ಹನುಮಂತು ನನ್ನ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸ್ಲಿಲ್ಲ. ಈ ಬೇರೆಯವರೆಲ್ಲ ಸಿಟ್ಟು ಮಾಡ್ಕೊಂಡಿದ್ದಾರೆ, ಗದ್ರಿದ್ದಾರೆ, ಜೋರ್ ಜೋರಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಹನುಮಂತು ಮಾತ್ರ ತಮ್ಮ ಸೈಲೆನ್ಸಿಯಲ್ಲಿಯೇ ಉತ್ತರವನ್ನ ಕೊಟ್ರು. ಏನಂತಾರಂದ್ರೆ ಮೌನವೇ ದೊಡ್ಡ ಶಿಕ್ಷೆ ಅಂತ ಹೇಳ್ತಾರೆ ನೋಡಿ, ಅದೇ ಒಂದಿದನ್ನ ಹನುಮಂತು ಅನುಸರಿಸಿದ್ರು ಅಂತ ನಾವು ಇಲ್ಲಿ ಹೇಳ್ಬೋದು. ಗೌತಮಿ ಅಂದುಕೊಂಡ ಹಾಗೆ ಇಲ್ಲಿ ಹನುಮಂತನಿಗೆ ಆಟ ಆಡ್ಲಿಕ್ಕೆ ಬರೋದಿಲ್ಲ ಅಂತ ಅಲ್ಲ, ಗೆಲ್ಲುವ ಛಲ ಇಲ್ಲ ಅಂತ ಅಲ್ಲ, ನನ್ನ ಮಾತುಗಳನ್ನ ಇವರು ಕೇಳೋದಿಲ್ಲ, ಕೆಲವೊಂದು ಟೈಮ್ ಸೀರಿಯಸ್ ಆಗ್ತಾರೆ, ಕೆಲವೊಂದು ಟೈಮ್ ಸೀರಿಯಸ್ ಆಗೋದಿಲ್ಲ ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ನೀವು ಗಮನಿಸ್ಬೋದು ಅವರು ಆಟಕ್ಕೆ ಎಷ್ಟು ಬದ್ಧರಾಗಿ ನಿಲ್ತಾರೆ ಅಂತ ಅಂದ್ರೆ ಮೂರ್ ಮೂರು ಗಂಟೆಗಳ ಕಾಲ ಆ ಒಂದು ಅಂದ್ರೆ ಒಂದೇ ಕಾಲಿನಲ್ಲಿ ಆ ಬಾಕ್ಸ್ ನ ಹಿಡಿದಿಟ್ಟುಕೊಂಡು ನಿಲ್ಲಿಸುವಂತ ಒಂದು ಇದಕ್ಕೆ ಆ ಟಾಸ್ಕ್ ಇತ್ತಲ್ಲ ನೋಡಿ. ಹನುಮಂತು ವ್ಯಕ್ತಿತ್ವದಲ್ಲಿ ಅಪರಂಜಿ ಅಂದಮೇಲೆ ಅವರು ಆಟದಲ್ಲಿ ಇಲ್ವಾ, ಆಟದಲ್ಲಿ ಛಲ ಇಲ್ವಾ, ಬಲ ಇಲ್ವಾ ಅಂತ ನೀವು ಕೇಳ್ಬೋದು. ಅವರು ಆಟವನ್ನು ಕೂಡ ಅಷ್ಟೇ ಯುಕ್ತಿಯಿಂದ ಆಡ್ತಾರೆ. ನೀವು ಗಮನಿಸ್ಬೋದು, ಮೂರ್ ಮೂರು ಗಂಟೆಗಳ ಕಾಲ ನಿರಂತರವಾಗಿ ಆ ಒಂದು ಬಾಕ್ಸ್ನ ಒಂದೇ ಕಾಲಿನಲ್ಲಿ ಹಿಡಿದು ನಿಲ್ಲಿಸುವಂತದ್ದು ಒಂದು ಟಾಸ್ಕ್ ಇತ್ತಲ್ಲ, ಅದು ಭಯಂಕರವಾದಂತ ಟಾಸ್ಕ್ ಆಗಿತ್ತು. ನೋಡಿ ಗಮನಿಸಿ ನೀವು, ಮೂರ್ ಮೂರು ಗಂಟೆಗಳು ಅಂತ ಅಂದ್ರೆ ಒಂದೇ ಭಂಗಿಯಲ್ಲಿ ಕುತ್ಕೊಂಡು ನೀವು ಆ ಒಂದು ಬಾಕ್ಸ್ನ ನೀವು ಅದನ್ನ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದ್ರೆ ತುಂಬಾ ಕಷ್ಟಕರವಾದಂತಹ ಟಾಸ್ಕ್ ಅದು. ಅದನ್ನ ಹನುಮಂತು ಯುಕ್ತಿಯಿಂದ ಆಡ್ತಾರೆ ನೋಡಿ. ಎಲ್ಲರೂ ಶೂ ಹಾಕೊಂಡು ಅವರು ಆಟವನ್ನ ಆಡಿದ್ರೆ, ಆ ಬಾಕ್ಸ್ನ ಬ್ಯಾಲೆನ್ಸ್ ಮಾಡೋ ಒಂದು ಕೆಲಸವನ್ನ ಮಾಡಿದ್ರೆ, ಆದ್ರೆ ಹನುಮಂತು ಮಾತ್ರ ಶೂನ ಬಿಚ್ಚಿ ಅವರು ಬರೀ ಗಾಲಿನಲ್ಲೇ ಆ ಒಂದು ಬಾಕ್ಸ್ನ ಅವರು ಬ್ಯಾಲೆನ್ಸ್ ಮಾಡ್ತಾರೆ. ಸೊ ಹಂಗಾಗಿ ಅವರಿಗೆ ಆ ಬಾಕ್ಸ್ ಗ್ರಿಪ್ ಸಿಕ್ಕಿರುವಂತ ಕಾರಣಕ್ಕಾಗಿ ಅವರು ಆಟದಲ್ಲಿ ಗೆಲ್ತಾರೆ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಗೌತಮಿಯವರು ಮಾಡಿರುವಂತ ಗಂಭೀರ ಆರೋಪ ಏನಿತ್ತಲ್ಲ, ಅವರು ಸೀರಿಯಸ್ ಆಗಿರೋದಿಲ್ಲ ಅಂತ ಹೇಳಿ, ಅವರು ಆಟವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತ ಕಾರಣಕ್ಕಾಗಿಯೇ ಅವರು ಆ ಸ್ಟ್ರಾಟರ್ಜಿಯನ್ನ ಉಪಯೋಗಿಸಿದ್ರು, ಯುಕ್ತಿಯಿಂದ ಆಟ ಆಡಿ ಆ ಆಟವನ್ನ ಗೆದ್ರು ಅಂತನೂ ಕೂಡ ನಾವು ಹೇಳ್ಬೋದು. ಒಟ್ಟಿನಲ್ಲಿ ಈಗ್ಲಾದ್ರೂ ಹನುಮ ಹನುಮಿ ಒಂದಾಗಿದ್ದಾರೆ. ಅದ್ರ ಜೊತೆಗೆ ಹನುಮಿ ಹನುಮನಿಗೆ ಅಕ್ಕನ ಸ್ಥಾನ ಕೊಡ್ತೀಯಾ ಅಂತ ಕೇಳಿದ್ದಾರೆ. ಹನುಮ ಏನ್ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಹನುಮ ಹನುಮಿ ಸ್ಟೋರಿ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ bigg boss ಮನೆಯಲ್ಲಿ ಸದ್ದು ಮಾಡಿದ್ದು ಅಂತ ಅಂದ್ರೆ ಧನ್ರಾಜ್ ಅವರು ಸಿಡಿದೆದ್ದಿದ್ದು. ಹೌದು, bigg boss ಮನೆಯಲ್ಲಿ ಇಷ್ಟು ದಿನಗಳ ಕಾಲ ಅವರು ಕಾಮಿಡಿಯನ್ನ ಮಾಡ್ತಾ ಇದ್ರು. ಆದ್ರೆ ಅವರು ಕೂಡ ಮುಗ್ಧರಾಗಿದ್ರು, ಇನ್ನೋಸೆಂಟ್ ಆಗಿದ್ರು. ಹೇಗೆ ಅಂತ ಅಂದ್ರೆ, ಯಾರಾದ್ರೂ ಜೋರಾಗಿ ಏನಾದ್ರೂ ಹೇಳ್ಬಿಟ್ರೆ ಇವರು ಸುಮ್ನಾಗ್ಬಿಡೋರು, ಹೆಚ್ಚು ಅವ್ರ ಜೊತೆ ವಾದಕ್ಕಿಳಿತಾ ಇರ್ಲಿಲ್ಲ. ಮತ್ತೆ ಇವರಲ್ಲಿ ಎಷ್ಟೋ ಬಾರಿ ಇವರು ಮಾಡಿದ್ದು ಸರಿಯಾಗಿದ್ದರೂ ಕೂಡ ಮುಂದಿರುವಂತಹ ವ್ಯಕ್ತಿ ಅವರು ತುಂಬಾ ಕೇವಲವಾಗಿ ಕೀಳಾಗಿ ಅವರು ವಾದವನ್ನ ಮಾಡ್ತಾ ಇದ್ರೆ ಇವ್ರು ಅವ್ರ ಜೊತೆ ಪೈಪೋಟಿ ಕೊಟ್ಟು ವಾದಕ್ಕಿಳಿತಾ ಇರ್ಲಿಲ್ಲ, ಸುಮ್ನಾಗ್ಬಿಡ್ತಿದ್ರು. ಸೊ ಕೆಲವು ಸ್ಪರ್ಧಿಗಳು ಏನಂತ ಅನ್ಕೊಂಡಿದ್ರು, ಅವರು ವೀಕ್ ಕಂಟೆಸ್ಟೆಂಟ್, ಅವರು ಮಾತಾಡೋದಿಲ್ಲ, ಆ ಅದೇ ಅವರ ನೆಗೆಟಿವಿಟಿ, ಹೀಗೆ ಅದೇ ಅವರ ವೀಕ್ನೆಸ್, ಈ ರೀತಿಯಾಗಿ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಿದ್ರು. ಮತ್ತೆ ಅವರನ್ನ ತುಂಬಾ ಕೇವಲವಾಗಿ ತೆಗೆದುಕೊಂಡಿದ್ರು. ಆದ್ರೆ ಧನ್ರಾಜ್ ಅದೆಲ್ಲವನ್ನು ಅಂದ್ರೆ ಇಷ್ಟು ಬಾರಿ ಮಾಡಿರುವಂತ ಅವಮಾನಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿ ಇವತ್ತು ಸಿಡಿದಿದ್ದಾರೆ. ಯಾಕೆ ಅಂತ ಅಂದ್ರೆ ಮನೆ ಮಂದಿ ಎಲ್ಲರೂ ಸೇರಿ ಧನ್ರಾಜ್ನನ್ನ ಬಲಿಕ ಬಕ್ರ ಮಾಡಿ ಕಳಪೆನ ಕೊಡ್ತಾ ಇರೋದನ್ನ ನೋಡಿದಂತ ಧನ್ರಾಜ್ ಸಿಟ್ಟು ಬಂದು, ಎಲ್ರು ಕೊಟ್ಟಿದ್ದು ಓಕೆ, ಆದ್ರೆ ನನ್ನ ಕೋ ಪಾರ್ಟ್ನರ್ ಮೋಕ್ಷಿತಾ ಕೊಟ್ಟಿದ್ದು ಕೂಡ ನನಗೆ ಬೇಸರ ತಂತು ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಆಗ ಮೋಕ್ಷಿತಾಳ ರಿಯಾಕ್ಷನ್ ಹೇಗಿತ್ತು ಅಂತಂದ್ರೆ, ಕೋ ಪಾರ್ಟ್ನರ್ ಆಗಿ ನೀವ್ ಹೆಂಗೆ ನನ್ನ ಜೊತೆ ಸಪೋರ್ಟ್ ಮಾಡಿದ್ರೆ ಹೇಳಿ, ನೀವೇನ್ ಸಪೋರ್ಟ್ ಮಾಡಿದೀರಾ ಅಂತ ಕೇಳ್ತಾರೆ. ನೋಡಿ, ಎರಡು ಕೈಲಿ ಹೊಡೆದರೆ ಚಪ್ಪಾಳೆ ಅನ್ನೋ ಗಾದೆನ ಮೋಕ್ಷಿತಾ ಮರತಂಗೆ ಕಾಣಿಸ್ತಾ ಇದೆ. ಈ ಕೆಸರು ಆಟದಲ್ಲಿ ನೀವು ಗಮನಿಸಿರ್ಬೋದು, ದಾಳಿಕೋರರು ಅಕ್ಷರಗಳನ್ನ ಅಳಿಸ್ಲಿಕ್ಕೆ ಮತ್ತೆ ಅವರು ಮಾಡಿರುವಂತ ಆ ಡಿಸೈನ್ ಅನ್ನ ಅವರು ಹಾಳು ಮಾಡ್ಲಿಕ್ಕೆ ಬಂದಾಗ ಧನ್ರಾಜ್ ಎಷ್ಟಾಗುತ್ತೋ ಅಷ್ಟು ಅವರು ಪ್ರಯತ್ನವನ್ನ ಪಟ್ಟು ಅದನ್ನ ತಡೆಯುವಂತ ಒಂದು ಪ್ರಯತ್ನವನ್ನ ಪಟ್ಟಿದ್ರು. ಸೊ ಹಂಗೆಲ್ಲ ಅವರು ಟಾಸ್ಕ್ ಅನ್ನ ಆಡಿದ್ದಾರೆ. ಅದರ ಜೊತೆಗೆ ಈ ಡ್ಯಾನ್ಸ್ ಅಂತ ಮಾಡೋ ಸಂದರ್ಭದಲ್ಲಿ ಅವರು ಹುಡುಗಿ ವೇಷವನ್ನು ಕೂಡ ಹಾಕಿ ಸ್ವಲ್ಪವೂ ಕೂಡ ಮುಜುಗರಕ್ಕೆ ಒಳಗಾಗದೆ ಅವರು ಹುಡುಗಿ ವೇಷವನ್ನು ಕೂಡ ಹಾಕಿ ಮೋಕ್ಷಿತಾಳ ಜೊತೆಗೆ ಸ್ಟೆಪ್ ಹಾಕಿದ್ದು ಕೂಡ ಉಂಟು. ಹೀಗೆ ಒಂದಲ್ಲ ಒಂದು ರೀತಿಯಾಗಿ ಸಪೋರ್ಟ್ ಮಾಡಿದ್ದಾರೆ. ಆದ್ರೆ ಮೋಕ್ಷಿತಾ ಅವರು ಕೂಡ ಸಪೋರ್ಟ್ ಮಾಡಿರ್ಬೇಕಾಗಿತ್ತು, ಮತ್ತೆ ಇಬ್ರು ಸೇರಿ ಅಂಡರ್ಸ್ಟ್ಯಾಂಡಿಂಗ್ಲೆ ಆಟ ಆಡಿದ್ರೆ ಅವರು ಗೆಲ್ಲುವ ಸಾಧ್ಯತೆ ಇತ್ತು. ಆದ್ರೆ ಏನ್ ಮಾಡ್ತೀರಾ, ಮೋಕ್ಷಿತಾ ಎಲ್ಲ ತಪ್ಪನ್ನ ತೆಗೆದುಕೊಂಡು ಹೋಗಿ ಧನ್ರಾಜ್ ಮೇಲೆಯೇ ಸುರಿತಾ ಇದ್ರೆ ಧನ್ರಾಜ್ ಕೂಡ ಈಗ ಸಹಜವಾಗಿ ಸಿಡಿದಿದ್ದಾರೆ, ನೀವೇ ನನಗ್ ಮಾತಾಡೋದು. ಆಮೇಲೆ ಮೋಕ್ಷಿತಾ ಕೇಳ್ತಾಳೆ, ಸಾಕು ಸುಮ್ಮನೆ ಕುತ್ಕೊಳ್ರಿ ಅಂತ ಹೇಳ್ತಾರೆ. ಇವರು bigg boss ಮನೆಯನ್ನ ಇವ್ರ ಮನೆ ಅನ್ಕೊಂಡಿದಾರ ಅಥವಾ bigg boss ಮನೆ ಅನ್ಕೊಂಡಿದಾರ ಗೊತ್ತಾಗ್ತಾ ಇಲ್ಲ. ಕಳೆದ ಬಾರಿಯೂ ಕೂಡ ಸುಮ್ಮನೆ ಹೋಗ್ರಿ ಅಂತಾನು ಹೇಳಿದ್ರು, ಈಗ ಸುಮ್ಮನೆ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಅಂದ್ರೆ ಇವರ ಮಾತನ್ನ ಬೇರೆ ಕಂಟೆಸ್ಟೆಂಟ್ಗಳು ಕೇಳ್ಬೇಕಾ ಏನೋ? ಇವ್ರ ತಲೆಯಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅದರ ಜೊತೆಗೆ ಧನರಾಜ್ ಅದಕ್ಕೆ ಸಿಡಿದದ್ದು, ನೀವೇನ್ ನನಗೆ ಹೋಗು ಅಂತ ಅನ್ನೋದನ್ನು ಕೂಡ ಅವರು ಹಿಂದೆ ಪ್ರಶ್ನೆ ಮಾಡಿದ್ರು. ಈಗ ನೀವೇ ನನಗೆ ಸುಮ್ಮನೆ ಕುತ್ಕೊಳ್ಳಿ ಅಂತ ಹೇಳಿ ಮತ್ತೆ ನೀವು ಅಹಂಕಾರಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದಾರೆ. ಸೊ ಮನೆ ಮಂದಿ ಒಂದು ಸೆಕೆಂಡ್ ಶಾಕ್ ಆಗ್ಬಿಡ್ತಾರೆ ಅಹಂಕಾರಿ ಅನ್ನೋ ಪದನ ಮೋಕ್ಷಿತಾಳಿಗೆ ಯೂಸ್ ಮಾಡಿರೋದ್ರಿಂದಾಗಿ. ಮೋಕ್ಷಿತಾ ವಿರೋಧವಾಗಿರುವಂತಹ ಕಂಟೆಸ್ಟೆಂಟ್ಗಳೆಲ್ಲ ಒಂದ್ ರೀತಿ ಒಳಗೊಳಗೆ ಖುಷಿ ಪಟ್ರು. ಮತ್ತೆ ಮೋಕ್ಷಿತಾಗೆ ಫೇವರ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು ಅವರು ಕೂಡ ಸಿಡಿದಿದ್ರು ಮತ್ತೆ ಸಿಟ್ಟು ಮಾಡ್ಕೊಂಡ್ರು. ಆದ್ರೆ ಧನ್ರಾಜ್ ಇವತ್ತು ತೆಗೆದುಕೊಂಡಿರುವಂತಹ ಸ್ಟ್ಯಾಂಡ್ ತುಂಬಾ ಉತ್ತಮವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಧನ್ರಾಜ್ ಇಲ್ಲಿವರೆಗೂ ಕೂಡ ತುಂಬಾ ಅವಮಾನಕ್ಕೆ ಒಳಗಾಗಿದ್ದಾರೆ. ಯಾರೇನೇ ಮಾತಾಡಿದ್ರು ಅನಿಸ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಅವರು ಒಂದು ಸ್ಟ್ಯಾಂಡ್ ತೆಗೆದುಕೊಂಡು ಅವ್ರಿಗೆ ಬೈದಿರುವಂತ ರೀತಿ ಇದೆ ಅಲ್ಲ, ತುಂಬಾ ಸಖತ್ತಾಗಿತ್ತು. ಆದ್ರೂ ಕೂಡ ಎಲ್ಲರೂ ಸೇರಿ ಅವ್ರನ್ನ ಕಳಪೆಗೆ ಕಳಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಅವರು ಕಳಪೆಯಲ್ಲಿದ್ದಾರೆ. Then Sudeep ಅವರು ಈ ಎಲ್ಲ ವಿಚಾರವನ್ನ ಯಾವ ರೀತಿಯಾಗಿ ಗಣನೆಗೆ ತೆಗೆದುಕೊಂಡು ಮಾತಾಡ್ತಾರೆ ಅನ್ನೋದೇ ನಾವು ಅಂತಿಮವಾಗಿ ಕಾದ್ ನೋಡ್ಬೇಕಾಗಿರುವಂತ ವಿಷಯ. ಈ ವಿಚಾರವಾಗಿ ಹನುಮಂತು ಮತ್ತೆ ಗೌತಮಿ ವಿಚಾರ ನಿಮಗೆ ಏನ್ ಅನಿಸ್ತು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮೋಕ್ಷಿತಾ ಮತ್ತು ಧನ್ರಾಜ್ ಅವರ ಈ ವಾದ ವಿವಾದ ಇತ್ತಲ್ಲ, ಅದರ ಬಗ್ಗೆ ನಿಮಗೆ ಏನ್ ಅನಿಸ್ತು ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿ ಅಂತ ಹೇಳ್ತಾ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.